ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಸಖತ್ ಟೇಸ್ಟಿಯಾಗಿ ತುಂಬ ಸಿಂಪಲ್ಲಾಗಿ ಮಂಡ್ಯ ಸ್ಪೆಷಲ್ ಉಪ್ಸಾರು ಮುದ್ದೆ ಕಾಳು ಪಲ್ಯ ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಈ ರೆಸಿಪಿ ನನಗೆ ನನ್ನ ಫ್ರೆಂಡು, ಯೂಟ್ಯೂಬ್ ಫ್ರೆಂಡು ಮಮತಾ ಹೇಳ್ಕೊಟ್ಟಿರೋ ರೆಸಿಪಿ ಇದು. ತುಂಬಾ ನಾನು ಇದೇ ಫಸ್ಟ್ ಸರಿ ನಾನು ಇದನ್ನು ಟೇಸ್ಟ್ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಈ ಉಪ್ಸಾರು ನಮ್ಮ ಕಡೆ ಎಲ್ಲ ಇದನ್ನು ನಾವು ನೇಮೇ ಕೇಳಿಲ್ಲ. ನಾನು ನಮ್ಮ ಅಕ್ಕಗೆ ನಮ್ಮ ಅಮ್ಮಾಗೆಲ್ಲ ಕೇಳ್ತಾಯಿದ್ದೆ, ಉಪ್ಸಾರು ಗೊತ್ತಾ ಅಂತೇಳ್ಬಿಟ್ಟು. ಯಾರಿಗೂ ಗೊತ್ತೇ ಇಲ್ಲ. ಆದರೆ ನಾನು ಅವ್ರ ವಿಡಿಯೋ ನೋಡ್ತಿರ್ಬೇಕಾದ್ರೆ ಉಪ್ಸಾರು ಉಪ್ಸಾರು ಅಂತ ಹೇಳ್ತಾಯಿದ್ರು. ಸರಿ ಒಂದು ಸರಿ ನಾನು ಮಾಡೋಣ ಅಂತೇಳ್ಬಿಟ್ಟು ಇವತ್ತು ಮಾಡ್ತಾಯಿರೋದು. ಅವ್ರನ್ನ ಕೇಳಿಬಿಟ್ಟೆ ನಾನು ಈ ಉಪ್ಸಾರು ಮಾಡಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಇದನ್ನು ಯಾರಾದರೂ ಟೇಸ್ಟ್ ಮಾಡಿಲ್ಲ ಅಂದರೆ ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರುವುದು ಇವಾಗ ಸೀಸನ್ ಅಲ್ವಾ, ಅವರೆಕಾಳು ತೊಗರಿಕಾಳು ಎಲ್ಲ ನಾನು ಎರಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಅವರೆಕಾಳು ತೊಗರಿಕಾಳು ಒಂದು ಐದು ಮೀಡಿಯಮ್ ಟೊಮೊಟೊವನ್ನು ತೊಗೊಂಡಿದ್ದೀನಿ. ಒಂದು ಕುಕ್ಕರಿಗೆ ಅವರೆಕಾಳು ತೊಗರಿಕಾಳು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಂಡು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಒಂದೇ ವಿಷಲು ಕೂಗಿಸ್ಕೊಬೇಕು ಇದನ್ನು. ತುಂಬ ಬೇಯಿಸ್ಕೊಂಬಿಡ್ದು, ಹಸಿ ಕಾಳಲ್ವ ಬೇಗನೆ ಬೆಂದ್ಬಿಡುತ್ತೆ. ಇದರೊಟ್ಟಿಗೆ ನಾವು ಸೊಪ್ಪನ್ನು ಹಾಕ್ಕೊತೀವಿ, ಹಾಗಾಗಿಬಿಟ್ಟು ಒಂದೇ ವಿಷಲಲ್ಲಿ ನಾನು ಬೇಯಿಸ್ಕೊಂಡು ಇವಾಗ ಅದರಲ್ಲಿರುವಂಥ ಟೊಮೊಟೊನೆಲ್ಲ ಒಂದು ಬೌಲಿಗೆ ನಾನು ತಗೊತಾ ಇದ್ದೀನಿ. ಆ ನೀರು ಇರುತ್ತಲ್ವ, ಅದೇ ನೀರು ಕಾಳೊಟ್ಟಿಗೆ ಒಂದು ಸ್ವಲ್ಪ ನಾನು ಸಬ್ಸಿಗೆ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಕಟ್ ಮಾಡಿ ಆ ಸೊಪ್ಪನ್ನು ಅದರೊಳಗೆ ಹಾಕಿಬಿಟ್ಟು ಕಾಳೊಟ್ಟಿಗೆ ಬೇಯಿಸ್ತಾ ಇದ್ದೀನಿ. ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು ಕಾಳು. ಇವಾಗ ಸೊಪ್ಪು ನಿಮಗೆ ಯಾವ ಸೊಪ್ಪು ಬೇಕಾದ್ರೂ ಹಾಕ್ಕೊಬೋದು. ಈ ತಾಳ್ಸ ಸೊಪ್ಪು ಎಲ್ಲ ನಾವು ಪಲ್ಯ ಮಾಡ್ತೀವಲ್ವ, ರಾಜಗಿರಿ ಸೊಪ್ಪು, ತಾಳ್ಸ ಸೊಪ್ಪು, ಆ ಥರದ್ದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸಬ್ಸಿಗೆ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೊಪ್ಪು ಬೇಗ ಬೆಂದ್ಬಿಡುತ್ತೆ. ಸೊಪ್ಪೇನು ಬೇಗ ಟೈಮ್ ಜಾಸ್ತಿ ತೊಗೊಳ್ಳೋದಿಲ್ಲ, ಹಾಗಾಗಿ ಬೇಗ ಬೇಯುತ್ತೆ. ಇವಾಗ ನೀರೊಟ್ಟಿಗೆ ಕಾಳೊಟ್ಟಿಗೆ ನಾನು ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಅದನ್ನೆಲ್ಲ ಸೋದಿಸ್ಕೊಂಡಿದ್ದೀನಿ, ಸೊಪ್ಪು ಬೇರೆ ನೀರು ಬೇರೆ ಅಂತೇಳ್ಬಿಟ್ಟು. ಇವಾಗ ಖಾರ ಮಾಡ್ಕೊಳ್ಳೋದಕ್ಕೆ, ಉಪ್ಪು ಖಾರ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹುರ್ಕೊಂಡು, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದು ಸ್ವಲ್ಪ
ಒಂದು ನಿಂಬೆಹಣ್ಣು ಸೈಜಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ.
ಬೇಯಿಸ್ಕೊಂಡಿರ್ತೀವಲ್ವ, ಇದನ್ನು ಮಿಕ್ಸಿ ಮಾಡ್ಕೊಂಬಿಟ್ಟು ಆ ನೀರು ನಾವು ಸೊಪ್ಪು ಬೇಯಿಸ್ಕೊಂಡಿರೋ ನೀರೊಟ್ಟಿಗೆ ಮಿಕ್ಸ್ ಮಾಡ್ಕೊಬೋದು. ಇಲ್ಲ ನಿಮಗೆ ಆ ಥರ ಬೇಡ ಅಂದರೆ ಈ ಖಾರ ನಾವು ರೆಡಿ ಮಾಡ್ಕೊತೀವಲ್ವ, ಆ ಖಾರ ಒಟ್ಟಿಗೆನೂ ಸೇರಿಸ್ಕೊಬೋದು. ನಾನು ಈ ಖಾರ ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಒಣಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ತುಂಬ ನೈಸಾಗಿ ಇಲ್ದಂಗೆ ಸ್ವಲ್ಪ ತರಿಯಾಗಿ ರುಬ್ಕೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು ಇದಂತೂ, ಸಖತ್ತಾಗಿತ್ತು. ಇದನ್ನು ರುಬ್ಬಿ ಒಂದು ಬೌಲಾಗಿ ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಕಡಾಯಿಗೆ ನಾನು ಎಣ್ಣೆ ಇಟ್ಕೊಂಡು ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಬೇಕು. ತುಂಬ ಈಸಿ ಇದು ಸೊಪ್ಪಲ್ಲೇ ಮಾಡೋದು, ತುಂಬ ಜನಕ್ಕೇ ಗೊತ್ತಿರುತ್ತೆ ಇದು.
ಇವಾಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಮೀಡಿಯಮ್ ಸೈಜೇ ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಕಾಳು ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಉಪ್ಪು ನೋಡಿಕೊಂಡೇ ಉಪ್ಪು ಹಾಕ್ಕೊಳ್ಳೋಣ. ತುಂಬಾ ಫ್ರೈ ಆಗಬಾರ್ದು ಈರುಳ್ಳಿ, ಚೆನ್ನಾಗಿರಲ್ಲ ಸೊಪ್ಪೊಟ್ಟಿಗೆ ತಿನ್ನೋದಕ್ಕೆ. ಒಂದು ಸ್ವಲ್ಪನೇ ಫ್ರೈ ಆದರೆ ಸಾಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಕಾಳು ಬೇಯಿಸಿ ಇಟ್ಕೊಂಡಿದ್ವಲ್ವ, ಆ ನೀರು ಸಪ್ರೇಟಾಗಿ ಮಾಡಿದ್ದೀನಿ. ಇವಾಗ ನಾನು ಆ ಕಾಳು ಸೊಪ್ಪನ್ನ ಇದರೊಟ್ಟಿಗೆ ನಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆ ಏನಾದರೂ ಜ್ವರ ಬಂದಾಗೆ, ಕ್ವಿಕ್ಕಾಗಿ ಏನಾದರೂ ಸಾರು ಮಾಡ್ಕೊಬೇಕು ಅಂದಾಗೆ ಈ ಉಪ್ಸಾರು ಖಂಡಿತವಾಗೂ ಟ್ರೈ ಮಾಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಮುದ್ದೆ ಒಟ್ಟಿಗೆ ತಿಂತಾಯಿದ್ರೆ ಸ್ವರ್ಗನೇ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಗಿತ್ತು. ಇವಾಗ ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿಕೊಂಡು, ಸೊಪ್ಪು ಕಾಳೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನಾನು ಹಸಿ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೆ, ತೆಂಗಿನಕಾಯಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಥರ ಕಾಳು ಪಲ್ಯ ಸೊಪ್ಪು ಎಲ್ಲ ಹಾಕಿದಾಗೆ ಈ ಕಾಯಿ ತುರಿ ಹಾಕ್ಕೊಂಡಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದೇನು ತುಂಬ ಹೊತ್ತು ಬೇಡ, ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷವರೆಗೂ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಕಾಳು ಪಲ್ಯ ರೆಡಿ ಆಗಿಬಿಡುತ್ತೆ. ಇವಾಗ ನಾವು ಅದನ್ನು ನೀರು ಸೋದಿಸ್ಕೊಂಡಿದ್ವಲ್ವ, ಆ ನೀರೊಟ್ಟಿಗೆ ಟೊಮೊಟೊನು ರುಬ್ಬಿ ಸೇರಿಸ್ಕೊಬೋದು. ಬೇಯಿಸ್ಕೊಂಡಿರುವ ಟೊಮೊಟೊ ಆ ಥರನೂ ಮಾಡಿ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಬಿಸಿ ಬಿಸಿಯಾಗಿ ಮುದ್ದೆ ರೆಡಿ ಆಯಿತು. ಮುದ್ದೆ ಒಟ್ಟಿಗೆ ನಾವು ಕಾಳು ಸೊಪ್ಪು ಬೇಯಿಸ್ಕೊಂಡಿರುವಂಥ ನೀರು ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡ್ಬಿಟ್ಟು ಸೈಡಲ್ಲಿ ಒಂದು ಸ್ವಲ್ಪ ಖಾರವನ್ನು ಹಾಕ್ಕೊಂಡು ಸೊಪ್ಪಿನ ಪಲ್ಯ ಮಾಡಿದ್ವಲ್ವ, ಅದು ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಅಷ್ಟೊಂದು ಚೆನ್ನಾಗಿತ್ತು. ಖಂಡಿತವಾಗೂ ನೀವು ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಉಪ್ಸಾರು ಅಂತೇಳ್ಬಿಟ್ಟು. ಮಂಡ್ಯ ಸ್ಪೆಷಲ್ ಉಪ್ಸಾರು ತುಂಬಾ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thanks for watching video.